Hey guys, ಎಲ್ಲರಿಗೂ ನನ್ನ ಚಾನಲ್ನಲ್ಲಿ welcome. So guys, ಇವತ್ತಿನ ರೀಡಿಂಗ್ ಬಂದು ಪಿಕ್ ಅ card reading ಇರುತ್ತೆ. ಈ ಒಂದು ಪಿಕ್ ಅ card reading ಯಾರ್ಯಾರಿಗೆ ರೆಸೊನೇಟ್ ಆಗತ್ತೆ ಅಂದರೆ, ಯಾರೆಲ್ಲ ಟೂ ಸೈಡೆಡ್ ಲವರ್ಸ್ ಇದ್ದೀರಾ, ಮದುವೆ ಆಗಿರುವಂಥ ವ್ಯಕ್ತಿಗಳಿದ್ದೀರಾ, ಸಂಬಂಧದಲ್ಲಿದ್ದೀರಾ, ರಿಲೇಷನ್ಶಿಪ್ಪಲ್ಲಿದ್ದೀರಾ, ನಿಮ್ಮ ವ್ಯಕ್ತಿ ನಿಮ್ಮ ಜೊತೆಗೆ ಮಾತಾಡ್ತಾ ಇದ್ದಾರೆ, ಕಮ್ಯುನಿಕೇಷನ್ ಮಾಡ್ತಾ ಇದ್ದಾರೆ ಅಂತ ಅಂದರೆ ಈ ಒಂದು ರೀಡಿಂಗ್ ನಿಮಗೆ ರೆಸೊನೇಟ್ ಆಗತ್ತೆ ಅಂತ ಹೇಳ್ಬೋದು. ಸೊ ಕಾನ್ಸೆಪ್ಟ್ ಏನಂತ ಅಂದರೆ, ನಿಮ್ಮ ವ್ಯಕ್ತಿ, ನೀವು ಯಾರ ಜೊತೆ ಕನೆಕ್ಟ್ ಆಗಿದ್ದೀರಾ, ನೀವು ಯಾರ ಜೊತೆ ರಿಲೇಷನ್ಶಿಪ್ಪಲ್ಲಿ ಇದ್ದೀರಾ, ಆ ಒಂದು ವ್ಯಕ್ತಿ ನಿಮ್ಮ ಬಗ್ಗೆ ಏನು ಯೋಚನೆ ಮಾಡ್ತಾರೆ, ಏನನ್ನ ಯಾವಾಗಲೂ ಕೂಡ ನಿಮ್ಮನ್ನ ಎಷ್ಟು ಪ್ರೀತಿ ಮಾಡ್ತಾರೆ, ನೀವು ಅವರ ಜೀವನದಲ್ಲಿ ಎಷ್ಟು ಇಂಪಾರ್ಟೆಂಟ್, ಪ್ರತಿಯೊಂದು ಮಾಹಿತಿನ ಈ ಒಂದು ರೀಡಿಂಗಲ್ಲಿರುತ್ತೆ. ಸೊ ದಯವಿಟ್ಟು ಈ ಒಂದು ರೀಡಿಂಗ್ನ ಫುಲ್ ನೋಡಿ ಅಂತ ಹೇಳ್ತಾ, ಸೊ ಎಸ್ ಗೈಸ್, ಇವಾಗ ರೀಡಿಂಗ್ನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನನ್ನ ಚಾನಲ್ಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಗೈಸ್, ದಯವಿಟ್ಟು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಬೆಲ್ ಐಕಾನ್ ಪ್ರೆಸ್ ಮಾಡೋದು ಯಾವುದೇ ಕಾರಣಕ್ಕೂ ಮರಿಬೇಡಿ. ಇಲ್ಲಿ ನಾನು ಟೂ ಹಾರ್ಟ್ ಶೇಪ್ ಕ್ರಿಸ್ಟಲ್ಸ್ನ ಕೊಟ್ಟಿದ್ದೀನಿ. ಫಸ್ಟ್ ಕ್ರಿಸ್ಟಲ್ ಬಂದು we have a clear quartz and second crystal ಬಂದು we have rose quartz. ಇವೆರಡು ಕ್ರಿಸ್ಟಲಲ್ಲಿ ಯಾವ ಕ್ರಿಸ್ಟಲ್ ನಮಗೆ ಅಟ್ರಾಕ್ಟ್ ಆಗ್ತಾ ಇದೆಯೋ ಆ ಕ್ರಿಸ್ಟಲ್ನ ನೀವು ಚೂಸ್ ಮಾಡ್ಕೊಳ್ಳಿ. I think ಇವಾಗ ನೀವು ಚೂಸ್ ಮಾಡ್ಕೊಂಡಿದ್ದೀರಾ ಅನ್ಕೊಳ್ತೀನಿ. ಚೂಸ್ ಮಾಡದೇ ಇರೋರು ವಿಡಿಯೋನ ಪಾಸ್ ಮಾಡಿಯೂ ಸಹ ಚೂಸ್ ಮಾಡ್ಕೊಳ್ಬೋದು ಅಂತ ಹೇಳ್ತಾ, ಸೊ ಎಸ್ ಗೈಸ್, ಇವಾಗ ಯಾರೆಲ್ಲ ಕ್ಲಿಯರ್ ಕಾರ್ಡ್ಸ್ನ ಚೂಸ್ ಮಾಡ್ಕೊಂಡಿದ್ದೀರಾ, ಸೊ ಇವಾಗ ನೋಡೋಣ ನಿಮ್ಮ ವ್ಯಕ್ತಿಯ ಜೀವನದಲ್ಲಿ ನೀವು ಎಷ್ಟು ಇಂಪಾರ್ಟೆಂಟು ಆ್ಯಂಡ್ ನಿಮ್ಮ ಬಗ್ಗೆ ಏನು ಯೋಚನೆ ಮಾಡ್ತಾರೆ, ಏನು ಥಿಂಕ್ ಮಾಡ್ತಾರೆ, ಪ್ರತಿಯೊಂದು ಮಾಹಿತಿನ ಇಲ್ಲಿ ತಿಳ್ಕೊಳ್ಳೋಣ.
ಓಕೆ ಗೈಸ್,
ಇದೊಂದು ಜಸ್ಟ್ ಜನರಲ್ ಲವ್ ರೀಡಿಂಗ್ ಆಗಿರುತ್ತೆ. Okay okay. So bottom of the card King of Pentacles ಇದೆ. ಸೊ ಗೈಸ್, ಯಾರೆಲ್ಲ ಫಸ್ಟ್ ಪೈಲ್ನ ಇಲ್ಲಿ ಚೂಸ್ ಮಾಡಿದ್ರ, bottom of the card we have King of Pentacles, Three of Pentacles, Queen of Pentacles, Eight of Pentacles, Five of Pentacles, Three of Wands, Moon card and Queen of Wands. ಅದರ ಜೊತೆಗೆ we have Ten of Cups, ಅದ್ರ ಜೊತೆಗೆ we have Strength card. Okay guys, ನನಗೆ ಎಲ್ಲ ಕಾರ್ಡ್ಸ್ ಪ್ರಕಾರ ಏನು ಇಂಟೆನ್ಷನ್ಸ್ ಬರ್ತಾ ಇದೆ ರೈಟ್ ನಾವು ನಿಮ್ಮ ಕನೆಕ್ಷನ್ ಅಲ್ಲಿ ತುಂಬಾನೇ ಥರ್ಡ್ ಪಾರ್ಟಿ ಸಿಚುಯೇಷನ್ ಹೆಚ್ಚಾಗ್ತಾ ಇದೆ ಅಂತ ಹೇಳ್ಬೋದು. ಸೊ ತ್ರೀ ಆಫ್ ವ್ಯಾಂಡ್ಸ್ ಇದೆ, ತ್ರೀ ಆಫ್ ಪೆಂಟಿಕಲ್ಸ್ ಇದೆ ಅಂಡ್ ಮೂನ್ ಎನರ್ಜಿ ಇದೆ. ಸೊ ಎಲ್ಲೋ ಒಂದು ಕಡೆ ನಿಮ್ಮ ಕನೆಕ್ಷನ್ ಅಲ್ಲಿ there is a third party situation. So third party situation ಇಂದ ನಿಮ್ಮ ರಿಲೇಶನ್ಶಿಪ್ ಡೈಲಿ ಎಲ್ಲೋ ಒಂದು ಕಡೆ there is nothing happiness ಅನ್ನೋದು ಇಲ್ಲಿ ನಿಮ್ಮಿಬ್ಬರ ಮಧ್ಯ ಕಾಣಿಸ್ತಾ ಇಲ್ಲ. ಸೊ ತುಂಬಾನೇ ಕನ್ಫ್ಯೂಷನ್, ತುಂಬಾನೇ ಅನ್ಬ್ಯಾಲೆನ್ಸ್, ತುಂಬಾನೇ ಪ್ರಾಬ್ಲಮ್ಯಾಟಿಕ್ ಆಗ್ತಾ ಇದೆ ನಿಮ್ಮ connections day by day. And ಎಲ್ಲೋ ಒಂದು ಕಡೆ ನೋ ಕಾಂಟ್ಯಾಕ್ಟ್ ಸಿಚುಯೇಷನ್ ನೀವು ಬಂದಿರ್ಬೋದು, ಆನ್ ಅಂಡ್ ಆಫ್ ಕಮ್ಯುನಿಕೇಶನ್ ಅಲ್ಲಿ ನೀವು ಬಂದಿರ್ಬೋದು. ಅಂಡ್ ನಿಮ್ಮ ವ್ಯಕ್ತಿಗೆ ನೀವು ಅಂತ ಅಂದ್ರೆ ಡೆಫಿನೆಟ್ಲಿ ಪ್ರೀತಿ ಇದೆ, ಲವ್ ಇದೆ, ಕೇರ್ ಇದೆ. ಬಟ್ ಎಲ್ಲೋ ಒಂದು ಕಡೆ ಥರ್ಡ್ ಪಾರ್ಟಿ ಸಿಚುಯೇಷನ್ ಅಲ್ಲಿರುವಂತ ವ್ಯಕ್ತಿಗಳು ನಿಮ್ಮ ವ್ಯಕ್ತಿನ ಕಂಟ್ರೋಲ್ ಮಾಡ್ತಾ ಇದ್ದಾರೆ. I think third party situation ಅಲ್ಲಿ ಬಂದು ಫ್ಯಾಮಿಲಿ ಇರ್ಬೋದು, ಫ್ರೆಂಡ್ಸ್ ಇರ್ಬೋದು, ಅಥವಾ I think ಕೆಲವೊಂದು ಕಡೆ ನನಗೆ ಕ್ವೀನ್ ಆಫ್ ವ್ಯಾಂಡ್ಸ್ ಅಥವಾ ಕ್ವೀನ್ ಆಫ್ ಪೆಂಟಿಕಲ್ಸ್ ಬಂದಿರೋದ್ರಿಂದ I think third party situation ಅಲ್ಲಿ ಇರುವಂತ ವ್ಯಕ್ತಿ ಬಂದು ಅವರ ತಾಯಿ ಆಗಿರ್ಬೋದು, ನಿಮ್ಮ ವ್ಯಕ್ತಿಯ ತಾಯಿ ಆಗಿರ್ಬೋದು, ಅವರ ತಾಯಿಯಿಂದ ನಿಮ್ಮ ಕನೆಕ್ಷನ್ಗೆ ಅಪೋಸ್ ನಡೀತಾ ಇರ್ಬೋದು. ಈ ಎಲ್ಲಾ ಪ್ರಾಬ್ಲಮ್ಸ್ ನಿಮ್ಮ ಕನೆಕ್ಷನ್ ಅಲ್ಲಿ ಇದೆ ಅಂತ ಅಂದ್ರೆ this reading is for you ಅಂತ ಹೇಳ್ತೀನಿ. ಸೊ ಡೆಫಿನೆಟ್ಲಿ ನೀವು ಅಂತ ಬಂದ್ರೆ ನಿಮ್ಮ ವ್ಯಕ್ತಿಗೆ ತುಂಬಾನೇ ಇಂಪಾರ್ಟೆಂಟ್ ಆಗ್ತೀರಾ. ಅಂಡ್ ಅವರ ಜೀವನದಲ್ಲಿ ಎಷ್ಟೆಲ್ಲ ಪ್ರಾಬ್ಲಮ್ಸ್ ಇದ್ರೂ ಕೂಡ ನೀವು ಅವ್ರ ಲೈಫಲ್ಲಿ ಇದ್ರೆ ಡೆಫಿನೆಟ್ಲಿ ಆ ಪ್ರಾಬ್ಲಮ್ಸ್ ಎಲ್ಲಾನು ಕೂಡ ಚಿಕ್ಕದಾಗಿ ನಿಮ್ಮ ವ್ಯಕ್ತಿಗೆ ಕಾಣಿಸುತ್ತೆ. ಸೊ ನಿಮ್ಮ ವ್ಯಕ್ತಿ ನಿಮ್ಮ ಜೊತೆ ಪ್ರೀತಿನಲ್ಲಿ ಬಂದಿರೋದು, ನಿಮ್ಮ ರಿಲೇಶನ್ಶಿಪ್ ಅಲ್ಲಿ ಬಂದಿರೋದೇ ನಾವು ಮದ್ವೆ ಆಗ್ಬೇಕು, ಕಮಿಟ್ಮೆಂಟ್ ಅಲ್ಲಿ ಇರ್ಬೇಕು, ಫ್ಯೂಚರ್ ವರ್ಗೂ ನಮ್ಮ ಲೈಫ್ನ ಲೀಡ್ ಮಾಡ್ಬೇಕು ನಿಮ್ಮ ಜೊತೆಗೆ ಅಂತಾನೆ ನಿಮ್ಮ ವ್ಯಕ್ತಿ ನಿಮ್ಮ ಕನೆಕ್ಷನ್ ಅಲ್ಲಿ ಬಂದಿದ್ದಾರೆ. ಬಟ್ ಎಲ್ಲೋ ಒಂದು ಕಡೆ ನಿಮ್ಮ ವ್ಯಕ್ತಿಯ ಜೀವನದಲ್ಲಿ definitely there is a third party influence. ಎಲ್ಲೋ ಒಂದು ಕಡೆ ಅವರ ತಾಯಿ ಇನ್ಫ್ಲುಯೆನ್ಸ್ ಮಾಡ್ತಾ ಇರ್ಬೋದು, ಅವರ ಜೊತೆಗಿರುವಂತ ವ್ಯಕ್ತಿಗಳು ಇನ್ಫ್ಲುಯೆನ್ಸ್ ಮಾಡ್ತಾ ಇರ್ಬೋದು. ಸೊ ಈ ಒಂದು ಕನೆಕ್ಷನ್ ಬೇಡ ನಿನ್ಗೆ, and this person will not suit you, ನಿಮ್ಗೆ ಅವರು ಸೂಟ್ ಆಗಲ್ಲ, ಸೆಟ್ ಆಗೋದಿಲ್ಲ, ಬೇಡ, ಬಿಟ್ಟು ಬಿಡು, ಈ ತರ ತುಂಬಾ ವಿಚಾರಗಳು ನಿಮ್ಮ ವ್ಯಕ್ತಿನ ಕನ್ಫ್ಯೂಸ್ ಮಾಡ್ತಾ ಇದೆ ನಿಮ್ಮ ವಿಚಾರ ಅಂತ ಬಂದ್ರೆ. ಬಟ್ ಡೆಫಿನೆಟ್ಲಿ ಮೂನ್ ಎನರ್ಜಿ ಇದೆ. ಸೊ ನಿಮ್ಮ ಬಗ್ಗೆ ತುಂಬಾನೇ ಬ್ಯಾಡ್ ಆಗಿ ಇನ್ಫ್ಲುಯೆನ್ಸ್ ಮಾಡ್ತಾ ಇದ್ದಾರೆ ಅವರ ಸುತ್ತಮುತ್ತ ಇರೋಂಥ ವ್ಯಕ್ತಿಗಳು. ಸೊ ನಿಮ್ಮ ವ್ಯಕ್ತಿಗೆ ನಿಮ್ಮ ಬಗ್ಗೆ ಗೊತ್ತಿದೆ, ನೀವು ಎಷ್ಟು ಒಳ್ಳೆ ವ್ಯಕ್ತಿ ಅಂಡ್ ನೀವೆಷ್ಟು ಕೈಂಡ್ ವ್ಯಕ್ತಿ, ನೀವೆಷ್ಟು ಇನ್ನೋಸೆಂಟ್, ಪ್ರತಿಯೊಂದೂ ಕೂಡ ನಿಮ್ಗೆ ನಿಮ್ಮ ವ್ಯಕ್ತಿಗೆ ಗೊತ್ತಿದೆ. ಬಟ್ ಸ್ಟಿಲ್ ಎಲ್ಲೋ ಒಂದು ಕಡೆ ನಿಮ್ಮ ಇಬ್ಬರ ಕಪಲ್ನ ನೋಡಿದಾಗ, ನಿಮ್ಮ ಇಬ್ಬರ ಪ್ರೀತಿನ ನೋಡಿದಾಗ, ಸಂಬಂಧನ ನೋಡಿದಾಗ there is jealous ಅಂತ ಹೇಳ್ಬೋದು. ಸೊ ನಿಮ್ಮ ವ್ಯಕ್ತಿಯ ಸುತ್ತಮುತ್ತ ಇರುವಂತಹ ಕೆಲವೊಂದು ವ್ಯಕ್ತಿಗಳಿಗೆ ತುಂಬಾನೇ ಜೆಲಸ್ ಇದೆ, ತುಂಬಾನೇ ಹೊಟ್ಟೆ ಕಿಚ್ಚಿದೆ. ಸೊ ತುಂಬಾನೇ there is a fire in their bellies ಅಂತ ಹೇಳ್ಬೋದು. ಸೊ ಯಾಕೆ ಅಂತ ಅಂದ್ರೆ ನಿಮ್ಮಿಬ್ಬರನ್ನ ಒಟ್ಟಿಗೆ ನೋಡಿದಾಗ ತುಂಬಾ ಜನಕ್ಕೆ ಇಲ್ಲಿ ಸಹಿಸ್ಕೊಳಕ್ ಆಗೋದಿಲ್ಲ. ಸೊ ನೀವೆಷ್ಟು ಪ್ರೀತಿಯಿಂದ ನಿಮ್ಮ ವ್ಯಕ್ತಿನ ನೋಡ್ಕೊಳ್ಳೋದಾಗಿರ್ಬೋದು, ಅವ್ರು ನಿಮ್ಮನ್ನ ಎಷ್ಟು ಪ್ರೀತಿಯಿಂದ ನೋಡ್ಕೊಳ್ಳೋದಾಗಿರ್ಬೋದು, ನಿಮ್ಮಿಬ್ಬರ ಕೆಮಿಸ್ಟ್ರಿನ ನೋಡಿದಾಗ, ನಿಮ್ಮ ಇಬ್ಬರ ಪೇರ್ನ ನೋಡಿದಾಗ ತುಂಬಾ ಜನ ಆಕ್ಚುಲಿ ಜೆಲಸ್ ಪಡ್ತಾರೆ. ಸೊ ಇಲ್ಲಿ ತುಂಬಾನೇ ಜೆಲಸ್ ಇದೆ ನಿಮ್ಮ ಸುತ್ತಮುತ್ತ. ಸೊ ಹಾಗಾಗಿ ನಿಮ್ಮ ವ್ಯಕ್ತಿ ತುಂಬಾನೇ ನಿಮ್ಗೆ ಮಿಕ್ಸ್ಡ್ ಸಿಗ್ನಲ್ಸ್ ಕೊಡ್ತಾ ಇದ್ದಾರೆ. ಸೊ ಒಂದಿನ ತುಂಬಾ ಖುಷಿಯಾಗಿರ್ತಾರೆ, ಒಂದಿನ ತುಂಬಾನೇ ಲಾಜಿಕಲ್ ಆಗಿ ನಿಮ್ ಜೊತೆಗೆ ಇರ್ತಾರೆ, ದಿನ ತುಂಬಾನೇ ರೊಮ್ಯಾಂಟಿಕ್ ಆಗಿರ್ತಾರೆ. ಈ ತರ ಮಿಕ್ಸ್ಡ್ ಆಗಿ ಸಿಗ್ನಲ್ಸ್ ನಿಮ್ಗೆ ಕೊಡ್ತಾನೆ ಇರ್ತಾರೆ. ನಿಮ್ಗೂ ಕೂಡ ತುಂಬಾನೇ ಕನ್ಫ್ಯೂಷನ್ ಅಲ್ಲಿ ಇದ್ದೀರಾ. ಸೊ ಏನಾಗ್ತದೆ ನಮ್ಮ ವ್ಯಕ್ತಿಯ ಒಂದು ಲೈಕ್ ಏನೋ ಮನ್ಸ್ನಲ್ಲಿ ಅಂತ. ಬಟ್ ಡೆಫಿನೆಟ್ಲಿ ನಿಮ್ಮ ವ್ಯಕ್ತಿ ನಿಮ್ಮನ್ನ ತುಂಬಾ ಪ್ರೀತಿ ಮಾಡ್ತಾರೆ. ನೀವು ಅವ್ರ ಲೈಫಲ್ಲಿ ತುಂಬಾನೇ ಇಂಪಾರ್ಟೆಂಟ್. ನಿಮ್ಮನ್ನ ಬಿಟ್ಕೊಳಕ್ ಆ ಒಂದು ವ್ಯಕ್ತಿ ಖಂಡಿತ ಸಾಧ್ಯ ಇಲ್ಲ. So Ten of Cups, there is dreaming about the marriage ಅಂತ ಹೇಳ್ಬೋದು. ಸೊ ಇನ್ನು ಯಾರೆಲ್ಲ ಇನ್ನು ಮದ್ವೆ ಆಗಿಲ್ಲ, ಸಂಬಂಧದಲ್ಲಿದ್ದೀರಾ, ರಿಲೇಶನ್ಶಿಪ್ ಅಲ್ಲಿ ಇದ್ದೀರಾ ಅಂದ್ರೆ ನಿಮ್ಮ ವ್ಯಕ್ತಿ ಆಲ್ರೆಡಿ ನಿಮ್ಮ ಜೊತೆಗೆ ಫ್ಯಾಮಿಲಿ ಕಟ್ಕೊಳ್ಬೇಕು, ಮದ್ವೆ ಮಾಡ್ಕೊಳ್ಬೇಕು ಅಂತ ತುಂಬಾನೇ ಡ್ರೀಮ್ ಮಾಡ್ತಾ ಇದ್ದಾರೆ. ಅಂಡ್ ಸೊ ಮೂನ್ ಎನರ್ಜಿ ಇರೋದ್ರಿಂದ ಸದ್ಯಕ್ಕೆ ನಿಮ್ಮ ವ್ಯಕ್ತಿ ನಿಮ್ಮ ಜೊತೆಗೆ ಸರಿಯಾಗಿ ಮಾತಾಡ್ತಾ ಇಲ್ಲ. ಅಂಡ್ ತುಂಬಾನೇ ಅವ್ರಿಗೆ ಕನ್ಫ್ಯೂಷನ್ ಅಲ್ಲಿ ಇದೆ, ಯಾರ್ ಮಾತು ನಂಬಬೇಕು, ನನ್ನ ವ್ಯಕ್ತಿ ಮಾತನ್ನ ನಂಬೋದಾ ಅಥವಾ ನನ್ನ ಮನ್ಸಿನ ಮಾತನ್ನ ನಂಬೋದಾ ಅಥವಾ ಯಾರ್ಯಾರು ಹೇಳ್ಕೊಡ್ತಾ ಇದ್ರು ಅವ್ರ ಮಾತನ್ನ ನಂಬೋದಾ ಅನ್ನೋದಕ್ಕೆ ಸದ್ಯಕ್ಕೆ ನಿಮ್ಮ ವ್ಯಕ್ತಿ ಕನ್ಫ್ಯೂಷನ್ ಅಲ್ಲಿ ಇದ್ದಾರೆ. ಸೊ ಹಾಗಾಗಿ ನಿಮ್ಮ ಇಬ್ಬರ ಮಧ್ಯ ಆನ್ ಅಂಡ್ ಆಫ್ ಕಮ್ಯುನಿಕೇಶನ್ ಇರ್ಬೋದು ಅಥವಾ ನೋ ಕಾಂಟ್ಯಾಕ್ಟ್ ಸಿಚುಯೇಷನ್ ಅಲ್ಲಿ ಇರ್ಬೋದು. ಬಟ್ ಡೆಫಿನೆಟ್ಲಿ ಮುಂದೆ ಬರುವಂತ ದಿನಗಳಲ್ಲಿ ಇದೆಲ್ಲದಕ್ಕೂ ಒಂದು ಫುಲ್ ಸ್ಟಾಪ್ ಅನ್ನ ನಿಮ್ಮ ವ್ಯಕ್ತಿ ಇಡ್ತಾರೆ. ಸೊ ಡೆಫಿನೆಟ್ಲಿ ನಿಮ್ಮ ಕನೆಕ್ಷನ್ ಸ್ಟ್ರೆಂತ್ ರೀಬರ್ತ್ ಆಗತ್ತೆ ಅಂತ ಹೇಳ್ತೀನಿ. ಅಂಡ್ ಏನು ನಿಮ್ಮಿಬ್ಬರ ಮಧ್ಯ ಪ್ರಾಬ್ಲಮ್ಸ್ ಇಲ್ಲ, ಬಟ್ ಮೂರನೇ ವ್ಯಕ್ತಿಗಳಿಂದ ನಿಮಗೆ ಪ್ರಾಬ್ಲಮ್ಸ್ ಆಗ್ತಾ ಇದೆ, ನಿಮ್ಮ ವ್ಯಕ್ತಿನ ಕಂಟ್ರೋಲ್ ಮಾಡ್ತಾ ಇದ್ದಾರೆ. ಅಂಡ್ they definitely ಆ ಎಲ್ಲ ಪ್ರಾಬ್ಲಮ್ಸ್ ಇಂದನೂ ನಿಮ್ಮ ವ್ಯಕ್ತಿ ನಿಮ್ಮ ಕನೆಕ್ಷನ್ ಇಂದ ಆಚೆಗೆ ಅಂದ್ರೆ ಲೈಕ್ ಏನೋ ಆ ಒಂದು ಯಾರ್ಯಾರು ಹೇಳ್ಕೊಡ್ತಾ ಇದ್ದಾರೆ, ಯಾರೆಲ್ಲ ನಿಮ್ಮ ಇಬ್ಬರ ಮಧ್ಯ ಥರ್ಡ್ ಪಾರ್ಟಿಗಳಿದ್ದಾರೆ, ಅದ್ರೆಲ್ಲದಕ್ಕೂ ಮೀರಿ ನಿಮ್ಮ ವ್ಯಕ್ತಿ ನಿಮ್ಮನ್ನ ಚೂಸ್ ಮಾಡೇ ಮಾಡ್ತಾರೆ. ಸೊ ನಿಮ್ಮ ವ್ಯಕ್ತಿನ ನಿಮ್ಮನ್ನ ತುಂಬಾ ಇಷ್ಟಪಡ್ತಾರೆ, ನಿಮ್ಮ ವ್ಯಕ್ತಿ ತುಂಬಾನೇ ಕೇರ್ ಮಾಡ್ತಾರೆ, ತುಂಬಾನೇ ಇಷ್ಟಪಡ್ತಾರೆ. ಬಟ್ ನೀವು ಅಂತ ಅಂದ್ರೆ definitely they cannot live without you ಅಂತಾನೆ ಹೇಳ್ಬೋದು. ಅವರ ಲೈಫ್ನ ಇಮ್ಯಾಜಿನ್ ಕೂಡ ಮಾಡ್ಕೊಳಕ್ ಆಗೋದಿಲ್ಲ ನಿಮ್ಮನ್ನ ಬಿಟ್ಟು ಅಂತ ಹೇಳ್ಬೋದು. ಬಟ್ ಥರ್ಡ್ ಪಾರ್ಟಿ ಸಿಚುಯೇಷನ್ ಇಂದ ಆಚೆಗೆ ಬಂದು ನಿಮ್ಮನ್ನ ಚೂಸ್ ಮಾಡ್ತಾರೆ. ವೇಟ್ ಮಾಡಿ, ಪಾಸಿಟಿವ್ ಆಗಿರಿ, ಬಿಲೀವ್ ಮಾಡಿ ಅಂತ ಹೇಳ್ತಾ ಗಾಡ್ ಬ್ಲೆಸ್. ಓಕೆ ಗೈಸ್, ಯಾರೆಲ್ಲ ರೋಸ್ ಕ್ವಾರ್ಟ್ಸ್ನ ಇಲ್ಲಿ ಚೂಸ್ ಮಾಡ್ಕೊಂಡಿದ್ರ, ಸೊ ಇವಾಗ ನೋಡೋಣ. ಸೊ ನಿಮ್ಮ ವ್ಯಕ್ತಿಯ ಜೀವನದಲ್ಲಿ ನೀವೆಷ್ಟು ಇಂಪಾರ್ಟೆಂಟು ಅಂಡ್ ನಿಮ್ಮನ್ನ ಎಷ್ಟು ಪ್ರೀತಿ ಮಾಡ್ತಾರೆ ಅಂತ ತಿಳ್ಕೊಳ್ಳೋಣ. So let's begin. So bottom of the card Page of Pentacles ಇದೆ. ಸೊ ಗೈಸ್, ಯಾರೆಲ್ಲ ಸೆಕೆಂಡ್ ಪೈಲ್ನ ಇಲ್ಲಿ ಚೂಸ್ ಮಾಡಿದ್ರ, bottom of the card Page of Pentacles, Page of Swords, Four of Wands and Empress and Four of Cups, Death card. ಅದರ ಜೊತೆಗೆ we have Five of Cups. Okay, Okay, so guys, ನನಗೆ ಈ ಎಲ್ಲ ಕಾರ್ಡ್ಸ್ ಪ್ರಕಾರ ಏನು ಇಂಟೆನ್ಷನ್ಸ್ ಬರ್ತಾ ಇದೆ ಅಂದರೆ, ಸೊ ಡೆಫಿನೆಟ್ಲಿ ನಿಮ್ಮ ವ್ಯಕ್ತಿಗೆ ನೀವು ಅಂತ ಬಂದ್ರೆ ತುಂಬಾನೇ ಗೌರವ ಇದೆ, ರೆಸ್ಪೆಕ್ಟ್ ಇದೆ, ಸೊ ತುಂಬಾನೇ ಸಲಿಗೆ ಇದೆ, ಪ್ರೀತಿ ಇದೆ, ರೊಮ್ಯಾನ್ಸ್ ಇದೆ. ಸೊ ನೀವು ಅಂತ ಬಂದ್ರೆ ಅವರ ಲೈಫಲ್ಲಿ ಹ್ಯಾಪಿನೆಸ್ ಅಂತ ಬಂದ್ರೆ ಅದು ನಿಮ್ಮಿಂದನೇ ನಿಮ್ಮ ವ್ಯಕ್ತಿಗೆ ಖುಷಿ ಸಿಗತ್ತೆ ಅಂತ ಹೇಳ್ಬೋದು. ಸೊ ನಿಮ್ಮ ಕನೆಕ್ಷನ್ ಅಲ್ಲಿ ಅವರು ತುಂಬಾನೇ ಸ್ಯಾಟಿಸ್ಫೈಡ್ ಆಗಿದ್ದಾರೆ, ತುಂಬಾನೇ ತೃಪ್ತಿ ಇದೆ ನೀವು ಅವರ ಜೀವನದಲ್ಲಿ ಇರೋದು ಅಂಡ್ ನೀವು ಅವ್ರಿಗೆ ಸಿಕ್ಕಿರೋದು ಲೈಫ್ ಪಾರ್ಟ್ನರ್ ಆಗಿ. ಅಂಡ್ ಇದೆಲ್ಲದಕ್ಕೂ ನಿಮ್ಮ ವ್ಯಕ್ತಿ ತುಂಬಾನೇ ಹ್ಯಾಪಿ ಆಗಿದ್ದಾರೆ, ತುಂಬಾನೇ ಸ್ಯಾಟಿಸ್ಫೈಡ್ ಅಲ್ಲಿದ್ದಾರೆ. ಸೊ ಅವ್ರಿಗೆ ಯಾವುದೇ ರೀತಿ ನಿಮ್ಮಿಂದ ಏನೋ ಕಡಿಮೆ ಆಗ್ತಾ ಇದೆ ಅಂತ ಅವ್ರಿಗೆ ಎಂದಿಗೂ ಯಾವತ್ತಿಗೂ ಫೀಲ್ ಆಗೋದಿಲ್ಲ. ಅಂಡ್ ಡೆಫಿನೆಟ್ಲಿ ಅವರ ತಾಯಿ ತರ ನೀವು ಅವ್ರನ್ನ ತುಂಬಾನೇ ಇಷ್ಟ ಪಡ್ತೀರಾ ಅನ್ನೋದು ತುಂಬಾನೇ ಹೆಮ್ಮೆ ಇದೆ, the empress ಇದೆ. ಸೊ ಡೆಫಿನೆಟ್ಲಿ ಎಂಪ್ರೆಸ್ ಬಂದು ಒಂದು ಮದರ್ ಎನರ್ಜಿ ಅಂತ ಹೇಳ್ಬೋದು. ಸೊ ಮದರ್ ಹೇಗೆ, ಒಂದು ತಾಯಿ ಹೇಗೆ ಮಕ್ಕಳನ್ನ ಪ್ರೀತಿ ಮಾಡ್ತಾರೆ, ಸಲಿಗೆಯಿಂದ ನೋಡ್ಕೊಳ್ತಾರೆ, ಎಷ್ಟು ಖುಷಿ ಕೊಡ್ತಾರೆ, ಎಷ್ಟು ಕೇರ್ ಮಾಡ್ತಾರೆ, ಎಷ್ಟು ಅವ್ರನ್ನ ಯಾವಾಗ್ಲೂ ಸಪೋರ್ಟ್ ಮಾಡ್ತಾರೆ, ಒಬ್ಬ ತಾಯಿ ಹೇಗೆ ಸಪೋರ್ಟ್ ಮಾಡ್ಬೋದು ಅದೇ ರೀತಿ ಅವರ ಜೀವನದಲ್ಲಿ ನೀವು ಇದ್ದೀರಾ. ಇದೆಲ್ಲಾನು ಕೂಡ ಒಂದು ವ್ಯಕ್ತಿಗೆ ಯೋಚನೆಗಳು ಬರುತ್ತೆ. ಸೊ ನನ್ನ ವ್ಯಕ್ತಿ ನನ್ಗಿಂತ ತುಂಬಾ ಚಿಕ್ಕವರಾಗಿದ್ರು ಕೂಡ ತುಂಬಾನೇ ಮೆಚುರಿಟಿ ಇದೆ, ತುಂಬಾನೇ ರೆಸ್ಪಾನ್ಸಿಬಲ್ ಇದೆ. ಸೊ ಅವ್ರು ಯಾರನ್ನೂ ಕೂಡ ಅಷ್ಟು ಸುಲಭವಾಗಿ ಬಿಟ್ಕೊಡೋದಿಲ್ಲ. ಈ ಥರದ್ದೆಲ್ಲಾನು ಕೂಡ ನಿಮ್ಮ ಬಗ್ಗೆ ಯೋಚನೆ ಮಾಡ್ತಾರೆ. ಅಂಡ್ ಡೆಫಿನೆಟ್ಲಿ ನನ್ನ ತಾಯಿ ತರ ನನ್ನ ನೋಡ್ಕೊಳ್ತಾ ಇದ್ದಾರೆ, ನನ್ನ ತಾಯಿ ತರ ನನ್ನ ಪ್ರೀತಿ ಮಾಡ್ತಾರೆ. I think ಅವ್ರಿಗೆ ಅನ್ಸುತ್ತೆ ದಟ್ ಇವರು ನನ್ನ ಸೆಕೆಂಡ್ ಮದರ್ ರೀತಿನಲ್ಲಿ ಇದ್ದಾರೆ, ಸೆಕೆಂಡ್ ಮದರ್ ಇವರು ನನಗೆ ಎರಡನೇ ತಾಯಿ ರೀತಿನಲ್ಲಿ ಇದ್ದಾರೆ ಅನ್ನೋದು ಅವ್ರಿಗೆ ತುಂಬಾನೇ ಫೀಲ್ ಆಗತ್ತೆ. But definitely this person loves you ಅಂತ ಹೇಳ್ಬೋದು. ಸೊ ಎಲ್ಲ ಒಂದು ಕಡೆಯಲ್ಲಿ ತುಂಬಾ ಜನ ಲಾಂಗ್ ಡಿಸ್ಟೆನ್ಸ್ ಅಲ್ಲಿ ಇದ್ದೀರಾ. I think ನಿಮ್ಮ ವ್ಯಕ್ತಿ ನೀವು ದೂರ ದೂರ ಇದ್ದೀರಾ, more than 60 to 70 kilometers ದೂರ ಇರ್ಬೋದು. ಸೊ ನೀವಿಬ್ರು ಮೀಟ್ ಮಾಡೋದು ವಾರಕ್ಕೆ ಒಂದ್ಸತಿನೋ ಅಥವಾ ತಿಂಗ್ಳಿಗೆ ಒಂದ್ಸತಿನೋ ಈ ತರ ಇರ್ಬೋದು. ಬಟ್ ಎಲ್ಲೊಂದ್ ಕಡೆ ನಿಮ್ಮ ವ್ಯಕ್ತಿ ನಿಮ್ಮನ್ನ ತುಂಬಾನೇ ಮಿಸ್ ಮಾಡ್ತಾ ಇದ್ದಾರೆ. ಸೊ ತುಂಬಾ ಲಾಂಗ್ ಟೈಮ್ ಆಗಿದೆ ನೀವಿಬ್ರು ಭೇಟಿ ಮಾಡಿ, ಸರಿಯಾಗಿ ಮುಖ ಕೊಟ್ಟು ಮಾತಾಡಿ, ಹಾರ್ಟ್ ಟು ಹಾರ್ಟ್ ಕಾನ್ವರ್ಸೇಷನ್ ಮಾಡಿ ತುಂಬಾನೇ ಟೈಮ್ ಆಗ್ತಾ ಬರ್ತಾ ಇದೆ. I think ನೀವು ಬ್ಯುಸಿ ಇದ್ದೀರಾ ನಿಮ್ಮ ಲೈಫಲ್ಲಿ, ಅವರು ಕೂಡ ಅಷ್ಟೇ ಬ್ಯುಸಿ ಇದ್ದಾರೆ. And definitely this person is loving you so so much and ತುಂಬಾನೇ ಖುಷಿ ಇದ್ದಾರೆ ನಿಮ್ಮ ಪ್ರೀತಿನಲ್ಲಿ. ಬಟ್ ಎಲ್ಲೋ ಒಂದು ಕಡೆ ನಾನು ಆಗ್ಲೇ ಹೇಳ್ದಂಗೆ ನೀವಿಬ್ರು ತುಂಬಾ ದೂರ ದೂರ ಇದ್ದೀರಾ. ದೂರ ದೂರ ಇದ್ದೀರಾ ಅನ್ನೋ ಮಾತ್ರಕ್ಕೆ ನಿಮ್ಮಿಬ್ರ ಮಧ್ಯೆ ಸಪ್ರೇಷನ್ ಅಂತ ನಾನು ಹೇಳ್ತಾ ಇಲ್ಲ ಗೈಸ್. I think ನಿಮ್ಮ ಮನೆ ಅವರ ಮನೆ ತುಂಬಾ 50 to 60 kilometers, 70 kilometers ದೂರ ಇದ್ದೀರಾ. ಅಂಡ್ ಒಬ್ರಿಗೊಬ್ರು ಮೀಟ್ ಮಾಡೋದಕ್ಕೆ I think ವಾರಕ್ಕೆ ಒಂದ್ಸತಿ, ತಿಂಗ್ಳಿಗೆ ಒಂದ್ಸತಿ ಅಥವಾ ಈ ಥರನೇ ನೀವಿಬ್ರು ಮೀಟ್ ಮಾಡೋಕ್ಕೆ ಸಾಧ್ಯ ಆಗತ್ತೆ. ಸೊ ಬಾಕಿ ಸಮಯದಲ್ಲಿ ನಿಮ್ಮ ವ್ಯಕ್ತಿಗೆ ಕೆಲಸ ಇರುತ್ತೆ, ನಿಮ್ಗೂ ಅಷ್ಟೇ ಕೆಲಸ ಇರುತ್ತೆ. ಅಂಡ್ ಎಲ್ಲೋ ಒಂದು ಕಡೆ ತುಂಬಾನೇ ಮಿಸ್ ಮಾಡ್ತಾ ಇದ್ರ ಈಚ್ ಅದರ್. ಸೊ ನಿಮ್ಮ ವ್ಯಕ್ತಿ ನಿಮ್ಮನ್ನ ಮಿಸ್ ಮಾಡ್ತಾನೆ ಇದ್ದಾರೆ ಅಂಡ್ ನೀವು ಕೂಡ ಅಷ್ಟೇ ಮಿಸ್ ಮಾಡ್ತಾ ಇದ್ದೀರಾ. ತುಂಬಾ ಟೈಮ್ ಆಗ್ತಾ ಇದೆ ನಾವಿಬ್ರು ಮೀಟ್ ಮಾಡಿ. ಸೊ ತುಂಬಾ ಟೈಮ್ ಇಂದ ನಾವಿಬ್ರು ಸರಿಯಾಗಿ ಮಾತಾಡಿಲ್ಲ, ಟೈಮ್ ಸ್ಪೆಂಡ್ ಮಾಡಿಲ್ಲ, ಒಟ್ಟಿಗೆ ಎಲ್ಲೂ ಹೋಗಿಲ್ಲ, ಈ ಥರದ್ದೆಲ್ಲಾನು ಕೂಡ ನಿಮ್ಮ ವ್ಯಕ್ತಿ ಯೋಚನೆ ಮಾಡ್ತಾ ಇದ್ದಾರೆ. I think there is unexpected ಮೀಟಿಂಗ್ ಅಂತ ಹೇಳ್ಬೋದು. ಸೊ ನಿಮ್ಮನ್ನ ಭೇಟಿ ಮಾಡೋದಕ್ಕೆ ಅವರು ಟೈಮ್ನ ತಗೊಂಡು ನಿಮ್ಗೆ ಗೊತ್ತಿಲ್ದಿರೋ ಹಾಗೆ ನಿಮ್ಗೆ ಸರ್ಪ್ರೈಸ್ ಕೊಡ್ಬೇಕಂತ ಒಂದು ಪ್ಲಾನಿಂಗ್ ಅಲ್ಲಿ ಇದ್ದಾರೆ ಅಂತ ಹೇಳ್ತೀನಿ. ಸೊ ಡೆತ್ ಕಾರ್ಡ್ ಇದೆ ನಿಮ್ಮ ಕನೆಕ್ಷನ್ ಅಲ್ಲಿ. There is transformation, so there is a transition ಅಂತ ಹೇಳ್ತೀನಿ. ಸೊ ನಿಮ್ಮ ರಿಲೇಶನ್ಶಿಪ್ಪು ಒಂದು ಬದಲಾವಣೆ ಆಗ್ತಾ ಇದೆ. ಬದಲಾವಣೆ ಅಂದಿದ ತಕ್ಷಣ ಪಾಸಿಟಿವ್ ಆದಂತ ಬದಲಾವಣೆ. ಸೊ ಎಲ್ಲೋ ಒಂದು ಕಡೆ ನಿಮ್ಮ ವ್ಯಕ್ತಿ ನೀವು ಎಲ್ಲಿದ್ರು ಅಲ್ಲೇ ಬಂದು ಮನೆ ಮಾಡ್ಬೋದು, ಅಥವಾ ನಿಮಗೋಸ್ಕರ ಎಷ್ಟೇ ಕಷ್ಟ ಆದ್ರೂ ಕೂಡ ಅವ್ರ ಕಮಿಟ್ಮೆಂಟ್ಸ್ನೆಲ್ಲ ಬಿಟ್ಟು ಅಥವಾ ಅವ್ರಿಗೆ ಲೀವ್ ತಗೊಂಡು ನಿಮ್ಗೆ ಅಂತ ಎಷ್ಟು ಟೈಮ್ ಕೊಡಬೇಕು ಅಷ್ಟು ಟೈಮ್ನ ಅವ್ರು ಕೊಡೋದಕ್ಕೆ ಅವರು ಸಿದ್ಧ ಆಗ್ಬೋದು. ಈ ಥರ ಎಲ್ಲಾನು ಕೂಡ there is a surprising coming in your coming days ಅಂತ ಹೇಳ್ತೀನಿ. ಬಟ್ ಈ ಒಂದು ವ್ಯಕ್ತಿ ತುಂಬಾ ದೂರ ಬಂದಿದ್ದಾರೆ ಪ್ರೀತಿನಲ್ಲಿ. ಸೊ ಯಾವುದೇ ಕಾರಣಕ್ಕೂ ಈ ಒಂದು ಪ್ರೀತಿನ ಬಿಟ್ಕೊಡೋ ಅಂತ ಮಾತೇ ಇಲ್ಲ. ಸೊ ತುಂಬಾ ಫರ್ಮ್ ಮೈಂಡೆಡ್ ಆಗಿ ಯೋಚನೆ ಮಾಡ್ತಾರೆ ನೀವು ಅಂತ ಬಂದ್ರೆ, ನಿಮ್ಮ ಕನೆಕ್ಷನ್ ಅಂತ ಬಂದ್ರೆ. ಸೊ ತುಂಬಾ ಫರ್ಮ್ ಆಗಿದ್ದಾರೆ. ಅವ್ರಿಗೆ ಏನ್ ಬೇಕು ಏನ್ ಬೇಡ ಅನ್ನೋದು ಅವ್ರಿಗೆ ಗೊತ್ತಿದೆ. So this person is feeling very lucky. ತುಂಬಾ ಪ್ರೌಡ್ ಆಗತ್ತೆ. ನಾನು ಎಷ್ಟೇ ಅವ್ರನ್ನ ಲೈಕ್ ತುಂಬಾ ದೂರ ಇದ್ದು ಅವ್ರನ್ನ ದೂರ ಇಟ್ಟರು ಕೂಡ ಆ ಒಂದು ಫೀಲಿಂಗ್ಸ್ ನನ್ನ ಮೇಲೆ ಯಾವುದೇ ಕಾರಣಕ್ಕೂ ಚೇಂಜ್ ಆಗೋದಿಲ್ಲ ನನ್ನ ವ್ಯಕ್ತಿಗೆ ಅನ್ನೋದು ಈ ಒಂದು ವ್ಯಕ್ತಿಗೆ ತುಂಬಾನೇ ಹೆಮ್ಮೆ ಪಡ್ತಾರೆ ನೀವು ಅಂತ ಬಂದಾಗ. ಸೊ I think ಈ ಒಂದು ಟೆಕ್ನಾಲಜಿ ಮುಂದೆ ಹೋಗ್ತಾ ಇದೆ. ಸೊ ತುಂಬಾ ಲಾಯಲ್ ಆಗಿ ಪ್ರೀತಿ ಮಾಡೋರು ತುಂಬಾ ಕಡಿಮೆ ಆಗ್ತಾ ಇದ್ದಾರೆ, ಅದನ್ನು ಕೂಡ ಯೋಚನೆ ಮಾಡ್ತಾರೆ. ಸೊ ನಾನು ಅವ್ರನ್ನ ಮೀಟ್ ಮಾಡೋದು ವಾರಕ್ಕೊಂದ್ಸತಿ, ತಿಂಗ್ಳಿಗೆ ಒಂದ್ಸತಿ, ಅಥವಾ ಬರೀ ನಾ ಫೋನು ಮೆಸೇಜ್ ಅಂತಾನೆ ಇರ್ತೀವಿ. ಬಟ್ ಯಾವುದೇ ಕಾರಣಕ್ಕೂ ನನ್ನ ವ್ಯಕ್ತಿಗೆ ನನ್ನ ಮೇಲೆ ಫೀಲಿಂಗ್ಸ್ ಕಡಿಮೆ ಆಗಿಲ್ಲ. ನಾನು ಅಂತ ಬಂದಾಗ ಅವ್ರಿಗೆ ಎಷ್ಟು ಪ್ರೀತಿ ಇದೆ, ಎಷ್ಟು ಗೌರವ ಇದೆ, ಎಷ್ಟು ರೆಸ್ಪೆಕ್ಟ್ ಕೊಡ್ತಾರೆ ನನಗೆ, ಇದೆಲ್ಲಾನು ಕೂಡ ಅವ್ರು ಯೋಚನೆ ಮಾಡ್ತಾರೆ. ಸೊ ಡೆಫಿನೆಟ್ಲಿ ಇಲ್ಲಿ ಒಂದು ಅನ್ಕಂಡೀಷನಲ್ ಲವ್ ಇದೆ. I think you're in a soulmate connection ಅಂತ ಹೇಳ್ಬೋದು. ಸೊ ಸೋಲ್ಮೇಟ್ ಕನೆಕ್ಷನ್ ಅಲ್ಲಿ ನೀವಿಬ್ರು ಇದ್ದೀರಾ. ಸೊ ಹಾಗಾಗಿ ಆ ಒಂದು ವಿಧಿ ನಿಮ್ಮನ್ನ ಎಷ್ಟೇ ದೂರ ಕರ್ಕೊಂಡು ಬರ್ತಾ ಇದ್ರು ಕೂಡ ನೀವಿಬ್ರು ಒಂದ್ ಆಗ್ತಾನೆ ಇದ್ದೀರಾ ಅಂತ ಹೇಳ್ಬೋದು. But definitely this person loves you a lot ಅಂತ ಹೇಳ್ತಾ God bless you guys.